ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರೇ, ಜನವರಿ ಹದಿನೆಂಟು ಈ ಮೌನಿ ಅಮಾವಾಸ್ಯೆ ಇದೆ. ಹಾಗಾಗಿ ನೀವು ಏನೆಲ್ಲ ಮಾಡಬೇಕು, ಯಾವ ರೀತಿ ಈ ವಿಧಿವಿಧಾನಗಳನ್ನು ಬಳಸಿದ್ರೆ ನಿಮ್ಮ ಜೀವನದಲ್ಲಿ ಧನಪ್ರಾಪ್ತಿ ಯೋಗ ಆಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗಾಗಿ ಯಾವತ್ತಾದರೂ ನಿಮ್ಮ ಜೀವನದಲ್ಲಿ ಎಂದಾದರೂ ಈ ರೀತಿ ಆಗಿದೆಯಾ ಅಂದರೆ, ನೀವು ಕೋಪದಲ್ಲಿ ಅಥವಾ ಈ ತಮಾಷೆನಲ್ಲಿ ಮಾತಾಡಿದ ಒಂದು ಮಾತು ನಿಜವಾಗಿ ಆಗಿಬಿಟ್ಟಿದೆಯಾ? ನಿಮಗೆ ಯಾವಾಗಲಾದರೂ ಹೀಗೆ ಅನಿಸಿದೆ, ನಿಮ್ಮ ನಾಲಿಗೆಯ ಮೇಲೆ ಕೆಲವೊಮ್ಮೆ ಯಾವುದೋ ಒಂದು ಈ ದೈವಿಕ ಶಕ್ತಿ ಬಂದು ಕುಳಿತಂತೆ ಆಗಿದೆಯಾ, ಭಾಸವಾಗಿದೆಯಾ? ಎಚ್ಚರವಾಗಿರಿ. ಅಂದರೆ ಕುಂಭರಾಶಿಯವರೇ, ಈಗಿನಿಂದಲೇ ನಿಮ್ಮ ಮಾತಿನ ಮೇಲೆ ಒಂದು ನಿಯಂತ್ರಣ ಅನ್ನೋದು ವಹಿಸಬೇಕು. ಏಕೆಂದರೆ ಮುಂಬರುವ ಸಮಯ ನಿಮ್ಮ ಈ ವಾಣಿಯನ್ನು ಅಷ್ಟೊಂದು ಶಕ್ತಿಶಾಲಿಯಾಗಿರಿಸಿ ಇರುತ್ತೆ. ನಿಮ್ಮ ಬಾಯಿಯಿಂದ ಬರುವ ಪ್ರತಿಯೊಂದು ಈ ಅಕ್ಷರ, ಈ ಪದ ಕಲ್ಲಿನಲ್ಲಿ ಕೆತ್ತಿದ ರೇಖೆಯಂತೆ ಆಗುತ್ತೆ. ನೀವು ಯಾರಿಗಾದರೂ ಆಶೀರ್ವಾದ ನೀಡಿದರೆ ಅವನು ರಾಜನಾಗುವನು, ಆದರೆ ತಪ್ಪಿತಸ್ಥನಾಗಿ ಈ ಶಾಪ ನೀಡಿದರೆ ಅವನು ಸಂಪೂರ್ಣವಾಗಿ ನಾಶವಾಗುವನು. ಈ ಅಮಾವಾಸ್ಯೆಯ ಈ ಪವಿತ್ರ ಹಬ್ಬವು ಕುಂಭರಾಶಿಯವರಿಗೆ ತುಂಬಾ ಈ ವಿಜ್ಞಾನಕ್ಕೂ ಕಲ್ಪನೆಗೂ ಬರೆದಂತಹ ಒಂದು ಅದ್ಭುತ ಅನ್ನೋದು ಇವರಿಗೆ ಜೀವನದಲ್ಲಿ ತಂದುಕೊಡುತ್ತೆ. ನಿಮ್ಮ ನಾಲಿಗೆಯ ಮೇಲೆ ಸ್ವತಃ ಈ ಸರಸ್ವತಿ ದೇವಿ, ಮಾತೃ ಸರಸ್ವತಿ ದೇವಿಯೇ ಅಂತಲೇ ಅನ್ಬಹುದು, ವಿರಾಜಮಾನರಾಗಿ ಇರ್ತಾರೆ. ಹಾಗೆಯೇ ತಾಯಿ ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯೂ ಕೂಡ. ನೀವು ಏನನ್ನ ಹೇಳ್ತೀರೋ ಅದೇ ಸತ್ಯವಾಗುತ್ತೆ. ಅಂದರೆ ಈ ಕುಂಭರಾಶಿಯ ಸಹೋದರ ಸಹೋದರಿಯರಿಗೆ ಅತ್ಯಂತ ವಿಶೇಷ ಮತ್ತು ಮಹತ್ವದ್ದು ಅಂತಲೇ ಅನ್ಬಹುದು ಈ ಮೌನಿ ಅಮಾವಾಸ್ಯೆ. ಇಂದು ನಾವು ಮಾತನಾಡಲಿರುವುದು ಈ ಇಪ್ಪತ್ತಾರರ ಮೌನಿ ಅಮಾವಾಸ್ಯೆಯ ಬಗ್ಗೆ. ಇದು ಕೇವಲ ಒಂದು ದಿನಾಂಕವಲ್ಲ, ಇದು ಬ್ರಹ್ಮಾಂಡದ ಒಂದು ಸಂಪೂರ್ಣ ಶಕ್ತಿ ನಿಮ್ಮ ಕಂಠದಲ್ಲಿ ಏಕಾಗ್ರವಾಗುವಂತಹ ಅಪರೂಪ ಈ ಮಹಾ ಸಂಯೋಗ. ಇಂದು ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಮೌನಿ ಅಮಾವಾಸ್ಯೆಯಲ್ಲಿ ನಿಮಗೆ ದೊರೆಯಲಿರುವ ವಿಶೇಷವಾದ ಈ ಏನಪ್ಪ ಅಂತ ಅಂದರೆ ಈ ವಾಕ್ಸಿದ್ಧಿ ಬಗ್ಗೆ ಈ ದಿನ ನಾವು ಈ ಮೌನ ವಹಿಸಿದರೆ ಅದು ಹೇಗೆ ಇಡೀ ಜಗತ್ತನ್ನೇ ಕಂಪಿಸಬಲ್ಲದು ಅನ್ನೋದನ್ನು ನಾವು ನೋಡೋಣ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ.
ಅರ್ಥ ಜ್ಞಾನವೇ ವಿನಾಶಕ್ಕೆ ಕಾರಣವಾಗಬಹುದು. ನಿಮ್ಮ ಜೀವನದಿಂದ ದಾರಿದ್ರ್ಯ, ಪಿತೃದೋಷ ಮತ್ತು ವಿಫಲತೆಗಳನ್ನು ಶಾಶ್ವತವಾಗಿ ದೂರ ಮಾಡಿಕೊಳ್ಳಲು ಬಯಸುತ್ತಿದ್ದರೆ ಮುಂದಿನ ನಿಮಗೆ ಈ ಒಂದು ಹದಿನೈದು ನಿಮಿಷಗಳು, ಅಂದರೆ ಈ ಒಂದು ಹದಿನೈದು ನಿಮಿಷಗಳು ನಿಮ್ಮ ಮುಂದಿನ ವರ್ಷಗಳನ್ನ ಸುಂದರಗೊಳಿಸುತ್ತೆ. ಹಾಗಾದರೆ ವಿಳಂಬವಿಲ್ಲದೆ ಪ್ರಾರಂಭಿಸೋಣ. ಕುಂಭರಾಶಿಯವರೇ, ಮೊದಲು ಈ ದಿನದ ಮಹತ್ವವನ್ನು ತಿಳಿದುಕೊಳ್ಬೇಕು. ಈ ಸನಾತನ ಧರ್ಮದಲ್ಲಿ ಮೌನಿ ಅಮಾವಾಸ್ಯೆಯನ್ನು ಎಲ್ಲ ಅಮಾವಾಸ್ಯೆಗಳಲ್ಲಿಯೂ ಶ್ರೇಷ್ಠ ಮತ್ತು ಅತ್ಯಂತ ಪುಣ್ಯದಾಯಕವೆಂದು ಪರಿಗಣಿಸಲಾಗುತ್ತೆ. ಈ ಮಾಘ ಮಾಸವು ಸ್ವತಃ ಪಾವಿತ್ರ್ಯ ಮತ್ತು ತಪಸ್ಸಿನ ಮಾಸ. ಈ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಅಥವಾ ಈ ಮಾಘ ಅಮಾವಾಸ್ಯೆ ಎಂದು ಕರೆಯುತ್ತೇವೆ. ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭರಾಶಿಯ ಅಧಿಪತಿ ಬಂದು ಶನಿ ಭಗವಾನರು, ನ್ಯಾಯ ಮತ್ತು ಕರ್ಮದ ದೇವರು. ಆದರೆ ಅಮಾವಾಸ್ಯೆಯ ತಿಥಿ ಪಿತೃಗಳಿಗೂ ಮತ್ತು ತಾಂತ್ರಿಕ ಸಿದ್ಧಿಗಳಿಗೆ ಸಂಬಂಧಿಸಿದ ಈ ತಿಥಿಯಾಗಿದೆ. ಈ ಬಾರಿ ಮೌನಿ ಅಮಾವಾಸ್ಯೆಯಲ್ಲಿ ಗ್ರಹಗಳ ಸ್ಥಿತಿ ಇಂಥದ್ದಾಗಿದೆ. ಕುಂಭರಾಶಿಯವರ ಆರನೆಯ ಇಂದ್ರಿಯ ಜಾಗೃತವಾಗಿದೆ. ಮೊದಲು ಈ ಮಾಯಾಜಾಲದ ದಿನಾಂಕ ಗಮನಿಸಿ, ಮಹಾ ಸಂಯೋಗ ನೀವು ಕಳೆದುಕೊಳ್ಳಬೇಡಿ. ಈ ಪಂಚಾಂಗದ ಪ್ರಕಾರ ನಾವು ಎರಡು ಸಾವಿರದ ಇಪ್ಪತ್ತಾರು ಮಾಘ ಮಾಸದ ಅಮಾವಾಸ್ಯೆಯ ತಿಥಿ ಬಂದು ಹದಿನೆಂಟು ಜನವರಿ ರಾತ್ರಿ ಈ ಹನ್ನೆರಡು ಗಂಟೆ ಮೂರು ನಿಮಿಷದಿಂದ ಇಲ್ಲಿ ಪ್ರಾರಂಭವಾಗುತ್ತೆ. ಅಂದರೆ ಹದಿನೆಂಟು ಮತ್ತು ಹತ್ತೊಂಬತ್ತರ ಮಧ್ಯರಾತ್ರಿ ಈ ಪವಿತ್ರ ತಿಥಿಯ ಅಂತ್ಯ ಮತ್ತು ಹತ್ತೊಂಬತ್ತು ಜನವರಿ ಇಪ್ಪತ್ತಾರು ರಾತ್ರಿ ಒಂದು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಅದರರ್ಥ ಈ ಮೌನಿ ಅಮಾವಾಸ್ಯೆಯ ಪವಿತ್ರ ಹಬ್ಬವನ್ನು ಹತ್ತೊಂಬತ್ತು ಜನವರಿ ಬೆಳಗಿನ ಸೂರ್ಯೋದಯದೊಂದಿಗೆ ಆಚರಿಸಲಾಗುತ್ತೆ. ಈ ದಿನ ಈ ಗಂಗಾ ಸ್ನಾನ ಮತ್ತು ಈ ದಾನ ಪುಣ್ಯಕ್ಕೆ ಅಪಾರ ಮಹತ್ವವಿದೆ. ಈಗ ನೀವು ಯೋಚಿಸುತ್ತಿರಬಹುದು, ಈ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಎಂಬ ಹೆಸರು ಏಕೆ ಮತ್ತು ಇದಕ್ಕೆ ಈ ಕುಂಭರಾಶಿಯವರೊಂದಿಗೆ ಏನು ಸಂಬಂಧ? ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಈ ದಿನ ವಾಣಿ ನಿಯಂತ್ರಣ ಮಾಡಿ ಈ ಮೌನವ್ರತ ಪಾಲಿಸುವವರಿಗೆ ಸಾವಿರ ಹಸುಗಳನ್ನು ದಾನ ಮಾಡಿಸಿದಷ್ಟು ಪುಣ್ಯ ಅನ್ನೋದು ಲಭಿಸುತ್ತೆ. ಕುಂಭರಾಶಿ ವಾಯುತತ್ವದ ರಾಶಿ. ವಾಯುವಿನ ಕೆಲಸವೇ ಶಬ್ದವನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸುವುದು. ನಿಮ್ಮ ರಾಶಿಯ ಸಂಬಂಧ ನೇರವಾಗಿ ಸಂವಹನ ಮತ್ತು ಈ ವಾಣಿ ಜೊತೆಗಿದೆ. ಈ ದಿನ ನೀವು ಮೌನ ವಹಿಸಿದರೆ ನಿಮ್ಮ ಶಕ್ತಿಯನ್ನು ವ್ಯರ್ಥ ಮತ್ತು ನಾಶ ಮಾಡುವುದಿಲ್ಲ. ಉಳಿದ ಈ ಒಂದು ಶಕ್ತಿ ನಿಮ್ಮೊಳಗೆ ಒಂದು ಆಧ್ಯಾತ್ಮಿಕ ಸ್ಫೋಟ ಉಂಟು ಮಾಡುತ್ತೆ. ಅದೇ ಶಕ್ತಿ ವಾಕ್ಸಿದ್ಧಿಯಾಗಿ ನಿಮ್ಮ ನಾಲಿಗೆಯ ಮೇಲೆ ನೆಲೆಯೂರುತ್ತೆ. ಅದಕ್ಕಾಗಿಯೇ ನಾನು ಆರಂಭದಲ್ಲೇ ಹೇಳಿದೆ, ನೀವು ಏನೋ ಹೇಳುತ್ತೀರೋ ಅದೇ ನಿಜವಾಗುತ್ತೆ ಅಂತ.
ಹತ್ತೊಂಬತ್ತು ಜನವರಿ ಇಪ್ಪತ್ತಾರು ಕುಂಭರಾಶಿಯವರಿಗೆ ಪರೀಕ್ಷೆಯ ದಿನ. ಹೌದು, ಈ ವರದಾನದ ದಿನವು. ಈ ದಿನ ನಿಮ್ಮ ಮಾತಿನಿಂದ ಯಾರಿಗಾದರೂ ಕೆಟ್ಟದ್ದನ್ನು ಹೇಳಬಾರದು. ಯಾರಿಗೂ ನೀವು ಈ ಶಾಪ ಕೂಡ ಕೊಡಬಾರದು. ಮಕ್ಕಳ ಮೇಲಾದರೂ ಕುಟುಂಬದವರ ಮೇಲಾದರೂ ಕೋಪ ತೋರಿಸಲೇಬಾರದು. ಏಕೆಂದರೆ ಈ ದಿನ ನಿಮ್ಮ ಪದಗಳು ನೇರವಾಗಿ ಬ್ರಹ್ಮಾಂಡದಲ್ಲಿ ದಾಖಲಾಗುತ್ತೆ. ಇದಕ್ಕೆ ವಿರುದ್ಧವಾಗಿ ನೀವು ಯಾರಿಗಾದರೂ ಶುಭಾಶಯ ಕೋರಿದರೆ ಅಥವಾ ನಿಮ್ಮ ಯಶಸ್ಸಿಗಾಗಿ ಪ್ರಾರ್ಥಿಸಿದರೆ ಅದು ನೂರು ಶೇಕಡ ನಿಜವಾಗುತ್ತೆ. ಮತ್ತು ಈ ಶುದ್ಧ ಮನಸ್ಸಿನ ಶುದ್ಧ ಮತ್ತು ಈ ಕರ್ಮಗಳ ಈ ಶುದ್ಧಿಯ ದಿನ. ಧರ್ಮಶಾಸ್ತ್ರಗಳಲ್ಲಿ ಮಾಘ ಅಮಾವಾಸ್ಯೆಗೆ ಸಂಬಂಧಿಸಿದ ಒಂದು ಸುಂದರ ನಂಬಿಕೆ ಇದೆ. ಈ ದಿನ ಈ ಪ್ರಯಾಗರಾಜದ ಸಂಗಮದಲ್ಲಿಯೂ ಹಾಗೂ ಜಗತ್ತಿನ ಎಲ್ಲ ಪವಿತ್ರ ನದಿಗಳಲ್ಲಿಯೂ ದೇವತೆಗಳ ವಾಸವಿರುತ್ತೆ. ಈ ದಿನ ಗಂಗಾಜಲ ಸಾಮಾನ್ಯ ನೀರಲ್ಲ, ಅದು ಅಮೃತವಾಗುತ್ತೆ. ಈ ರಾಶಿಯವರೇ, ನಿಮ್ಮ ಮೇಲೆ ಇತ್ತೀಚೆಗೆ ಮಾನಸಿಕ ಒತ್ತಡವಿದೆಯೇ ಅಥವಾ ಕಾರಣವಿಲ್ಲದ ಭಯದಲ್ಲಿ ಬದುಕುತ್ತಿದ್ದೀರಾ ಅಂದರೆ ಈ ದಿನ ನಿಮ್ಮ ಮುಕ್ತಿಯ ದಿನ. ಈ ದಿನ ಪವಿತ್ರ ನದಿಯಲ್ಲಿ ಒಂದು ಅಂದರೆ ನೀವು ಈ ಮುಳುಗು ಸ್ನಾನ ಮಾಡಿದರೆ ಹಲವಾರು ಜನ್ಮಗಳ ಪಾಪವು ತೊಳೆದು ಹೋಗುತ್ತೆ. ಈ ಮೌನಿ ಅಮಾವಾಸ್ಯೆಯ ಅತ್ಯಂತ ದೊಡ್ಡ ಸಂಬಂಧ ನಮ್ಮ ಪೂರ್ವಜರೊಂದಿಗೆ ಅಂದರೆ ಪಿತೃಗಳೊಂದಿಗೆ. ನಿಮ್ಮ ಮನೆಯಲ್ಲಿ ಬೆಳವಣಿಗೆ ಇಲ್ಲವೇ? ಹಣ ಬರುತ್ತದೆ, ಆದರೆ ನೀರಿನಂತೆ ಅದು ಹರಿದು ಹೋಗುತ್ತಿದೆಯೇ? ಈ ಮಂಗಳ ಕಾರ್ಯಗಳಲ್ಲಿ ಅಡೆತಡೆಗಳು ಎದುರಾಗುತ್ತಿದೆಯೇ? ಹಾಗಾದರೆ ನಿಮ್ಮ ಜಾತಕದಲ್ಲಿ ಪಿತೃದೋಷ ಕಾರ್ಯನಿರ್ವಹಿಸುತ್ತಿದೆ ಎಂದು ತಿಳಿಯಿರಿ. ಈ ಕುಂಭರಾಶಿಯವರು ಶನಿ ಪ್ರಧಾನವಾಗಿರುವುದರಿಂದ ಪಿತೃದೋಷವು ಬೇಗನೆ ಪ್ರಭಾವ ಬೀರುತ್ತೆ. ಆದರೆ ಭಯಪಡುವ ಅಗತ್ಯವಿಲ್ಲ. ಈ ಮೌನಿ ಅಮಾವಾಸ್ಯೆಯೇ ಪಿತೃಗಳನ್ನು ಸುಲಭವಾಗಿ ಸಂತೋಷದಿಂದ ದಿನ. ಅಂದರೆ ಧಾರ್ಮಿಕ ನಂಬಿಕೆ ಪ್ರಕಾರ ಈ ದಿನ ಈ ಪೂರ್ವಜರು ವಾಯುರೂಪದಲ್ಲಿ ಭೂಮಿಗೆ ಬಂದು ಇಲ್ಲಿ ಈ ತರ್ಪಣದ ನಿರೀಕ್ಷೆಯಲ್ಲಿ ಇರುತ್ತಾರೆ. ಈ ದಿನ ಪಿತೃಮೋಕ್ಷ ಮತ್ತು ಪಿತೃದೋಷ ನಿವಾರಣೆಗೆ ಕೆಲವು ವಿಶೇಷ ಉಪಾಯಗಳನ್ನು ಮಾಡಲೇಬೇಕು. ಜನವರಿ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಬೇಗನೆ ಎದ್ದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ. ನದಿ ಸಾಧ್ಯವಿಲ್ಲದಿದ್ದರೆ ಮನೆಯಲ್ಲಿ ಸ್ನಾನದ ನೀರಿಗೆ ಸ್ವಲ್ಪ ಗಂಗಾಜಲ ಮತ್ತು ಕಪ್ಪು ಎಳ್ಳು ಸೇರಿಸಿ ಸ್ನಾನ ಮಾಡಿ. ಮನಸ್ಸಿನಲ್ಲಿ ಈ ಗಂಗಾ ಸ್ನಾನ ಮಾಡುತ್ತಿದ್ದೇನೆ ಎಂಬ ಭಾವನೆ ಇರಲಿ. ಸ್ನಾನದ ನಂತರ ಮೊದಲ ಕೆಲಸ ಸೂರ್ಯ ದೇವರಿಗೆ ಅರ್ಘ್ಯ ಅರ್ಪಿಸುವುದು. ತಾಮ್ರದ ಲೋಟದಲ್ಲಿ ನೀರು, ಈ ಕೆಂಪು ಹೂವು, ಸ್ವಲ್ಪ ಬೆಲ್ಲ ಮತ್ತು ಈ ಕಪ್ಪು ಎಳ್ಳು ಹಾಕಿ ಈ ಸೂರ್ಯ ದೇವರಿಗೆ ಅರ್ಪಿಸಿ. ಗಮನಿಸಿ, ಕುಂಭರಾಶಿಗೆ ಕಪ್ಪು ಎಳ್ಳು ಈ ಶಮಿಯ ಸಂಕೇತ, ನೀರು ಚಂದ್ರನ ಸಂಕೇತ. ಈ ಉಪಾಯವು ಸೂರ್ಯ ಮತ್ತು ಶನಿ ಮತ್ತು ಚಂದ್ರ ಈ ಮೂರು ಗ್ರಹಗಳನ್ನು ನಿಮ್ಮ ಪರವಾಗಿದೆ. ಈ ಸ್ನಾನ ಮತ್ತು ಅರ್ಘ್ಯ ನಂತರ ಪಿತೃಗಳ ತರ್ಪಣ ಮತ್ತು ಈ ಪಿಂಡದಾನ ಮಾಡಿ. ವಿಧಿ ತಿಳಿಯದಿದ್ದರೆ ಈ ಯೋಗ್ಯ ಬ್ರಾಹ್ಮಣರಿಂದ ಮಾಡಿಸಬಹುದು. ಅಥವಾ ಈ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ, ಅಂದರೆ ಪೂರ್ವಜರೇ, ನಾನು ತಿಳಿದು ತಿಳಿಯದೇನಾದರೂ ನಿಮ್ಮ ವಿರುದ್ಧ ಮಾಡಿದ ತಪ್ಪುಗಳಿಗೆ ದಯವಿಟ್ಟು ನನಗೆ ಕ್ಷಮೆ ನೀಡಿ. ನನ್ನ ಕುಟುಂಬದ ಮೇಲೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ಈ ಕುಂಭ ರಾಶಿಯವರಿಗಾಗಿ ಪಿತೃಗಳ ಆಶೀರ್ವಾದವು ಒಂದು ರಕ್ಷಾ ಕವಚದಂತೆ ಕೆಲಸ ಮಾಡುತ್ತೆ. ಈ ಕವಚವು ನಿಮ್ಮನ್ನು ಕೆಟ್ಟ ದೃಷ್ಟಿ ಮತ್ತು ಈ ಗುಪ್ತ ಶತ್ರುಗಳಿಂದ ರಕ್ಷಿಸುತ್ತೆ. ಈ ದಿನ ಅತ್ಯಂತ ಮಹತ್ವದ ಕರ್ಮವೇ ದಾನಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಮೌನಿ ಅಮಾವಾಸ್ಯೆಯ ದಿನ ಮಾಡಿದ ದಾನ ಎಂದಿಗೂ ನಾಶವಾಗುವುದಿಲ್ಲ. ಅದರ ಫಲ ಈ ಜಗತ್ತಿನದಷ್ಟೇ, ಈ ಮುಂದಿನ ಏಳು ಜನ್ಮಗಳವರೆಗೂ ದೊರೆಯುತ್ತೆ. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಬಡವರಿಗೆ ಅಥವಾ ದೇವಸ್ಥಾನದಲ್ಲಿ ಎಳ್ಳು ಅನ್ನ, ಬಟ್ಟೆ, ಕಂಬಳಿ ಹಾಗೂ ಈ ಧನ ದಾನ ಮಾಡಿ. ಕುಂಭರಾಶಿಯವರು ಇಲ್ಲಿ ವಿಶೇಷವಾಗಿ ಎಳ್ಳು ಮತ್ತು ಬೆಲ್ಲದ ದಾನ ಮಾಡಿ. ಇದು ನಿಮ್ಮ ಈ ದೌರ್ಭಾಗ್ಯವನ್ನು ಸೌಭಾಗ್ಯವಾಗಿ ಪರಿವರ್ತಿಸುತ್ತೆ. ದಾನ ಮಾಡಿದರೆ ಶನಿ ಭಗವಾನರು ಅತ್ಯಂತ ಸಂತುಷ್ಟರಾಗುತ್ತಾರೆ ಮತ್ತು ನಿಮ್ಮ ಜೀವನದಿಂದ ದಾರಿದ್ರ್ಯವನ್ನು ಸಂಪೂರ್ಣವಾಗಿ ದೂರ ಮಾಡುತ್ತಾರೆ. ಕುಂಭರಾಶಿಯವರಿಗಾಗಿ ಒಂದು ಈ ಮಹಾನ್ ಉಪಾಯವನ್ನು ನಾನು ಹೇಳಲಿದ್ದೇನೆ. ಈ ಉಪಾಯ ಏನಪ್ಪ ಅಂದರೆ ನಿಮ್ಮನ್ನು ಧನ ಕುಬೇರನಂತೆ ಮಾಡಬಲ್ಲದು ಉಪಾಯವೇ ಅಶ್ವತ್ಥ. ಅಂದರೆ ಈ ಒಂದು ಅಶ್ವತ್ಥ ಮರ, ಅಶ್ವತ್ಥ ಕಟ್ಟೆ ಅಂದರೆ ಎಲ್ಲರೂ ಈ ಧನುರ್ಮಾಸದಲ್ಲಿ ಈ ಪೂಜೆ ಎಲ್ಲ ಮಾಡ್ತಾರಲ್ಲ, ಈ ಅಶ್ವತ್ಥ ಕಟ್ಟೆ, ಅಲ್ಲಿಗೆ ಹೋಗಿ ನೀವು ಸ್ವತಃ ಈ ಭಗವಾನ್ ವಿಷ್ಣು ಮತ್ತು ಈ ದೇವಿ ದೇವತೆಗಳ ವಾಸವಿರುತ್ತೆ ಆ ಮರದಲ್ಲಿ. ಅಷ್ಟೇ, ಅಲ್ಲಿ ಅಶ್ವತ್ಥ ಮರದಲ್ಲಿ ಪಿತೃಗಳ ವಾಸವೂ ಇರುತ್ತೆ. ಈ ಮೌನಿ ಅಮಾವಾಸ್ಯೆಯ ದಿನ ಅಶ್ವತ್ಥ ಪೂಜೆ ಮಾಡಿದರೆ ಕುಂಭರಾಶಿಯವರ ಭಾಗ್ಯದ ಬೀಗ ತಕ್ಷಣವೇ ತೆರೆದುಕೊಳ್ಳುತ್ತೆ. ಮತ್ತು ಈ ಅಶ್ವತ್ಥ ಪೂಜೆಯ ಸಂಪೂರ್ಣ ವಿಧಾನ: ಜನವರಿ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಿ, ಬಿಳಿ ಅಥವಾ ಈ ಹಳದಿ ಬಣ್ಣದ ಬಟ್ಟೆ ಧರಿಸಿ ಉತ್ತಮ. ನಂತರ ನಿಯಮಿತವಾಗಿ ಪೂಜೆ ನಡೆಯುವ ಈ ಅಶ್ವತ್ಥ ಮರದ ಬಳಿಗೆ ಹೋಗಿ ಮೊದಲು ಬೇರುಗಳಿಗೆ ನೀರನ್ನು ಅರ್ಪಿಸಿ. ಈ ನೀರಿನಲ್ಲಿ ಸ್ವಲ್ಪ ಹಾಲು ಮತ್ತು ಕಪ್ಪು ಎಳ್ಳನ್ನು ಸೇರಿಸಿ ನೀರು ಅರ್ಪಿಸಿ. ನೀರು ಅರ್ಪಿಸುವಾಗ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅನ್ನೋ ಮಂತ್ರವನ್ನು ಜಪಿಸಿ. ನಂತರ ಅಶ್ವತ್ಥ ಮರದ ಕೆಳಗೆ ಶುದ್ಧ ದೇಶಿ ತುಪ್ಪ, ಅಂದರೆ ನೀವು ಈ ಬೆಣ್ಣೆ ತೊಗೊಂಡು ಬಂದು ಮಾಡ್ತಿರೋ ಇಲ್ಲ ಎಂಜಲು ಮಾಡ್ದಂಗೆ ಇರೋ ತುಪ್ಪವನ್ನು ತೊಗೊಂಡು ಬಂದು ಇಲ್ಲಿ ಅದಕ್ಕೆ ನೀವು ಸ್ವಲ್ಪ ಈ ದೀಪದೊಳಗಡೆ ಹಾಕಿ ದೀಪವನ್ನು ಅಲ್ಲಿ ಉರಿಸಬೇಕು.
ಇಲ್ಲ ಅಂದರೆ ಈ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ಚಿ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದರಿಂದ ಹಚ್ಚಿ. ನಿಮ್ಮ ಜೀವನದ ಅಂಧಕಾರವನ್ನು ದೂರ ಮಾಡುವ ಒಂದು ಸಂಕೇತ. ಅನಂತರ ಈ ಅಶ್ವತ್ಥ ಮರದ ಕೆಳಗಡೆ ಅಂದರೆ ನೀವು ಅಕ್ಷತೆ ಹಾಕಿ ಅಕ್ಕಿ ಮತ್ತು ಹೂವುಗಳನ್ನು ಅರ್ಪಿಸಿ. ಈಗ ಅತ್ಯಂತ ಮಹತ್ವದ ಕಾರ್ಯ ಮೌಳಿ ಅಂದರೆ ಈ ಕಲಾವ ತೆಗೆದು ಅಶ್ವತ್ಥದ ತೊಡಕಿನ ಸುತ್ತ ನೀವು ಈ ಮರವನ್ನು ಪ್ರದಕ್ಷಿಣೆ ಮಾಡಿ. ಒಂದು ಇಪ್ಪತ್ತೊಂದು ಅಥವಾ ಹನ್ನೊಂದು, ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರದಕ್ಷಿಣೆಯನ್ನು ಮಾಡುವಾಗ ನಿಮ್ಮ ಪಿತೃಗಳನ್ನು ಸ್ಮರಿಸಿ, ಈ ಭಗವಾನ್ ವಿಷ್ಣುವಿಗೆ ಪ್ರಾರ್ಥಿಸಿ. ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಲಿ ಎಂದು. ಈ ಚಿಕ್ಕದಾಗಿ ಕಾಣುವ ಉಪಾಯ ಅಷ್ಟು ಶಕ್ತಿಶಾಲಿ. ಇದು ನಿಮ್ಮ ಜೀವನದಿಂದ ಸಾಲ, ರೋಗ ಮತ್ತು ಶತ್ರುಗಳ ಗುರುತನ್ನೇ ಅಳಿಸಬಲ್ಲದು. ಈ ಅಶ್ವತ್ಥ ಪೂಜೆಯಿಂದ ಪಿತೃದೋಷ ಶಮನವಾಗುತ್ತೆ, ಮನೆಯಲ್ಲಿ ಧನ ಪ್ರವಾಹ ಹೆಚ್ಚಾಗುತ್ತೆ ಮತ್ತು ಅಕಾಲ ಮರಣದ ಭಯ ದೂರವಾಗುತ್ತೆ. ಈಗ ಈ ವ್ರತದ ಮೂಲಕ ನೀವು ಈ ವ್ರತದ ಮೂಲ ವಿಷಯದ ಬಗ್ಗೆ ನಾವು ನೋಡೋಣ. ಅದೇ ಮೌನಿ ಅಮಾವಾಸ್ಯೆಯ ಮೌನ ವ್ರತಕ್ಕೆ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಎರಡು ಮಹತ್ವಗಳಿವೆ. ಇಂದಿನ ಓಡಾಟದ ಜೀವನದಲ್ಲಿ ನಮ್ಮ ಮನಸ್ಸು ಶಾಂತವಾಗಿರುವುದಿಲ್ಲ. ನಾವು ಸದಾ ಏನಾದರೂ ಮಾತನಾಡುತ್ತಾ ಅಥವಾ ಯೋಚಿಸುತ್ತಾ ಇರುತ್ತೇವೆ. ಇದರಿಂದ ನಮ್ಮ ಮಾನಸಿಕ ಶಕ್ತಿ ಅನ್ನೋದು ವ್ಯರ್ಥವಾಗುತ್ತೆ. ಈ ದಿನ ಮೌನ ವಹಿಸಿದರೆ ಆ ಶಕ್ತಿಯನ್ನು ನೀವು ಸಂಗ್ರಹಿಸುತ್ತೀರಿ. ಈ ಶಕ್ತಿ ನಿಮ್ಮ ಮನಸ್ಸನ್ನು ಅಷ್ಟು ಬಲಿಷ್ಠಗೊಳಿಸುತ್ತೆ. ನಿಮ್ಮ ಸಂಕಲ್ಪ ಶಕ್ತಿ ವಜ್ರದಂತೆ ದೃಢವಾಗುತ್ತೆ. ಮೌನ ಅಂದರೆ ಕೇವಲ ತುಟಿಗಳನ್ನು ಮುಚ್ಚುವುದಲ್ಲ, ಮನಸ್ಸಿನ ಚಿಂತೆಗಳನ್ನು ಶಾಂತಗೊಳಿಸುವುದು. ಮೌನವಾದಾಗ ಮನಸ್ಸು ಜಾಗೃತವಾಗುತ್ತೆ. ಕುಂಭರಾಶಿಯವರೇ, ನಿಮಗೆ ಹೆಚ್ಚಾಗಿ ಮಾತನಾಡುವುದು ಅಥವಾ ತಪ್ಪಾದ ಸಮಯದಲ್ಲಿ ಮಾತನಾಡುವ ಅಭ್ಯಾಸ ಇರುತ್ತೆ. ಇದರಿಂದಾಗಿ ನಿಮ್ಮವರೇ ನಿಮ್ಮ ಶತ್ರುಗಳಾಗ್ತಾರೆ. ಈ ವ್ರತವು ನಿಮ್ಮ ಸ್ವಯಂ ನಿಯಂತ್ರಣವನ್ನು ಕಲಿಸುತ್ತೆ. ಈ ದಿನ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಅಥವಾ ಸಾಧ್ಯವಾದಷ್ಟು ಕಾಲ ಈ ಮೌನ ವಹಿಸುವ ಪ್ರಯತ್ನ ಮಾಡಿ. ಪೂರ್ಣ ದಿನ ಸಾಧ್ಯವಿಲ್ಲದಿದ್ದರೆ ಕನಿಷ್ಠ ಪೂಜೆ ಮತ್ತು ಸ್ನಾನದ ಸಮಯದಲ್ಲಿ ಒಂದು ಮಾತು ಕೂಡ ಮಾತನಾಡದೆ ಮೌನ ವ್ರತದಿಂದ ನಿಮ್ಮ ಈ ಆಕರ್ಷಣೆ ಅನ್ನೋದು, ಮಾತನಾಡದಿದ್ದರೆ ಆಕರ್ಷಣೆ ಅನ್ನೋದು ಉಂಟಾಗುತ್ತೆ. ನಂತರ ನೀವು ಮಾತನಾಡಿದ ಮಾತು ಜನರು ಗಮನದಿಂದ ಕೇಳ್ತಾರೆ, ಅಂಗೀಕರಿಸುತ್ತಾರೆ. ಈ ಕೋಪ ಅನ್ನೋದು ಹೆಚ್ಚಾಗುವುದು, ಮಾನಸಿಕ ಒತ್ತಡ ಅಥವಾ ಈ ಡಿಪ್ರೆಷನ್ನಿಂದ ಬಳಲುತ್ತಿರುವವರು ಇವರಿಗೆ ಈ ದಿನ ಸಂಜೀವಿನಿ. ಅಂದರೆ ಮೌನದಿಂದ ನಕಾರಾತ್ಮಕ ಚಿಂತನೆಗಳು ನಾಶವಾಗುತ್ತೆ.
ಮನಸ್ಸಿನಲ್ಲಿ ಶಾಂತಿ ನೆಲೆಸುತ್ತೆ. ಇದು ಆಧ್ಯಾತ್ಮಿಕ ಪ್ರಗತಿಯ ಒಂದು ಮಹತ್ವದ ಹೆಜ್ಜೆ. ಈ ಮೌನಿ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲೇ ಬರುತ್ತಿದೆ. ಈ ಒಂದು ಸಂಪೂರ್ಣ ವರ್ಷದ ಈ ರಾಶಿಯವರಿಗೆ ಅತ್ಯಂತ ಮಹತ್ವದ ವರ್ಷ. ಆರಂಭದಲ್ಲೇ ನೀವು ಉಪಾಯಗಳನ್ನು ಮಾಡಿ ನಿಮ್ಮ ಈ ಏನೇ ಕೆಲಸಗಳು ಇದ್ದರೂ ಸಿದ್ಧಿಗೊಳಿಸಿದರೆ ನಿಮಗೆ ಪೂರ್ಣ ವರ್ಷ ನೀವೇ ರಾಜರಾಗುತ್ತೀರಿ. ಜಗತ್ತು ನಿಮ್ಮ ಮುಷ್ಟಿಯಲ್ಲಿರುತ್ತೆ. ಆದರೆ ಷರತ್ತು ಒಂದೇ: ಶುದ್ಧ ಮನಸ್ಸು, ಶುದ್ಧ ಚಿಂತನೆ ಮತ್ತು ಪೂರ್ಣ ಶ್ರದ್ಧೆ. ಒಂದು ವಿಶೇಷ ಎಚ್ಚರಿಕೆ: ಈ ದಿನ ಯಾವುದೇ ಜೀವಿಗೂ ಹಿಂಸೆ ಮಾಡಬೇಡಿ. ಮನೆಗೆ ಬಂದ ಭಿಕ್ಷುಕನನ್ನು ಖಾಲಿ ಕೈಯಲ್ಲಿ ಕಳಿಸಬೇಡಿ. ಮನೆಯೊಳಗೆ ಕಲಹ ಕ್ಲೇಶ ಮಾಡಬೇಡಿ. ಅಮಾವಾಸ್ಯೆಯ ದಿನ ಯಾರ ಮನೆಯಲ್ಲಿ ಈ ಜಗಳಗಳು ಇರುತ್ತೋ, ಕಲಹಗಳು ಇರುತ್ತೋ ಅಲ್ಲಿ ಲಕ್ಷ್ಮೀದೇವಿ ಕೋಪಗೊಂಡು ಹೊರಟು ಹೋಗ್ತಾಳೆ. ಈ ಮನೆ ಸ್ವಚ್ಛವಿಡಿ, ಆದಷ್ಟು ವಾತಾವರಣವನ್ನು ಸುಗಂಧಮಯವಾಗಿರಿಸಿ. ಈ ಸಂಜೆಯ ಸಮಯದಲ್ಲಿ ಮನೆಯ ಮುಖ್ಯದ್ವಾರದಲ್ಲಿ ಒಂದು ದೀಪವನ್ನು ಖಂಡಿತ ಹಚ್ಚಿ. ಪಿತೃದೇವರು ಸಂತೋಷದಿಂದ ಮರಳಿ ನಿಮ್ಮ ಜೀವನವನ್ನು ಸಂತೋಷಗಳಿಂದ ತುಂಬಲಿ. ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ ಈ ದಿನ ಅತ್ಯಂತ ಶುಭಕರ. ಅಧ್ಯಯನ ಮಾಡುವುದರಿಂದ, ಅಂದರೆ ಮೌನದಲ್ಲಿ ಅಧ್ಯಯನ ಮಾಡುವುದರಿಂದ ಅಥವಾ ಈ ಮಾತೃ ಸರಸ್ವತಿಯ ಧ್ಯಾನ ಮಾಡುವುದರಿಂದ ಏಕಾಗ್ರತೆ ಅನ್ನೋದು ಹೆಚ್ಚಾಗುತ್ತೆ. ಮಾತಿನ ದೋಷ ಹಾಗೆ ಮಾತನಾಡುವ ಸಮಸ್ಯೆ ಇರುವ ಮಕ್ಕಳ ಪಾಲಕರು ಈ ಮಕ್ಕಳಿಂದ ಅಶ್ವತ್ಥ ಪೂಜೆ ಮಾಡಿಸಬೇಕು ಮತ್ತು ಬಡವರಿಗೆ ಸಿಹಿ ಪದಾರ್ಥಗಳನ್ನು ದಾನ ಮಾಡಿ. ಅದ್ಭುತ ಫಲಿತಾಂಶಗಳು ಕಾಣಿಸಿಕೊಳ್ಳುತ್ತೆ. ಹಾಗಾಗಿ ಜ್ಞಾನವು ನಮ್ಮ ಋಷಿಮುನಿಗಳ ಮೂಲಕ ಅಮೂಲ್ಯ ಒಂದು ಕೊಡುಗೆ. ಇದು ಅಂಧಶ್ರದ್ಧೆ ಅಲ್ಲ, ಇದು ಗ್ರಹ ಮತ್ತು ನಕ್ಷತ್ರಗಳ ವಿಜ್ಞಾನ. ಹದಿನೆಂಟು ಹತ್ತೊಂಬತ್ತು ಜನವರಿ ಬ್ರಹ್ಮಾಂಡದ ಶಕ್ತಿಯ ಸಮಯ. ಈ ಸಮಯವನ್ನು ನಿದ್ದೆ ಅಥವಾ ಆಲಸ್ಯದಲ್ಲಿ ವ್ಯರ್ಥ ಮಾಡಿಕೊಳ್ಬೇಡಿ. ಇದು ನಿಮ್ಮ ಜೀವನವನ್ನು ಬದಲಾಯಿಸುವ ಸಮಯ. ಆದಷ್ಟು ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ನೋಡಿದ್ರೆ, ಕೇಳಿದ್ರೆ ಮಾತ್ರ ನಿಮಗೆ ಈ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ನಿಮ್ಮ ಜೀವನವನ್ನು ಸುಖ ಸಮೃದ್ಧಿಯಿಂದ ತುಂಬಿಕೊಳ್ತೀರಿ ಎಂಬ ನಂಬಿಕೆ ಇದೆ. ಹಾಗಾಗಿ ಆದಷ್ಟು ಕುಂಭರಾಶಿಯವರ ಮೇಲೆ ಈ ಶಿವ ಮತ್ತು ಶನಿದೇವರ ವಿಶೇಷ ಕೃಪೆ ಸದಾ ಇರುತ್ತೆ. ಈ ಮೌನಿ ಅಮಾವಾಸ್ಯೆಗಳಲ್ಲಿ ಪಿತೃಗಳ ಆಶೀರ್ವಾದವೂ ಸೇರುತ್ತೆ. ಹಾಗಾದರೆ ಯಶಸ್ಸು ಅನ್ನೋದು ನಿಮ್ಮ ಪಾದಗಳನ್ನು ಚುಂಬಿಸದೆ ಹೇಗೆ ತಡೆಯಬಹುದು ಅನ್ನೋದು ಹಿಂದೆ ನಿಮಗೆ ತಯಾರಿ ಅನ್ನೋದು ಆರಂಭಿಸುತ್ತೆ. ಈ ಪೂಜಾ ಸಾಮಗ್ರಿಗಳನ್ನು ಮುಂಚಿತವಾಗಿಯೇ ನೀವು ಸಂಗ್ರಹಿಸಿ ಇಟ್ಕೊಂಡು ಈ ವಿಧಿವಿಧಾನಗಳನ್ನು ಪಾಲಿಸಿ. ನೀವು ಅಂದುಕೊಂಡಿದ್ದೆಲ್ಲ ನೆರವೇರಲಿ. ನಿಮ್ಮ ಜೀವನ ಯಾವಾಗಲೂ ಶಾಶ್ವತವಾಗಿ ಸುಖಮಯವಾಗಿರಲಿ. ಎಲ್ಲರಿಗೂ ಸಹ ಧನ್ಯವಾದಗಳು.